ಕಾಲೇಜು ಎನ್ನುವ ಶಬ್ದ ಯುವಕರ ಜೀವನದಲ್ಲಿ ಸುಂದರವಾದ, ಅದ್ಭುತವಾದ ಮತ್ತು ಅಂತಕರವಾದ ಘಟ್ಟ. ಜೀವನದ ಹಿಂದೆ ಹೋದರೆ ಸುಂದರವಾದ ಘಟ್ಟ, ಅವನು ಲಕ್ಷ್ಮೀ ಪುತ್ರನಾಗುತ್ತಾನೆ. ವಿದ್ಯೆ ಹಿಂದೆ ಹೋದರೆ ಅದ್ಭುತವಾದ ಘಟ್ಟ, ಅವನು ಸರಸ್ವತಿ ಪುತ್ರನಾಗುತ್ತಾನೆ. ಇನ್ನು ಅಂತಕರವಾದ ಘಟ್ಟ, ಪ್ರೀತಿ ಪ್ರೇಮ ಎಂದು ಹುಡುಗಿಯರ ಹಿಂದೆ ಹೋದರೆ ಅದು ಅಂತಕರವಾದ ಘಟ್ಟ, ಅವನು ಹುಚ್ಚನಾಗಿ ಬಿಡುತ್ತಾನೆ. ಈ ಸತ್ಯ ಸತ್ಯಾಂಶ ಈ ಸಮಾಜಕ್ಕೆ ಗೊತ್ತು. ಪಾಲಿಸುವವರು ಕೇವಲ ಕೇವಲ ಬೆರಳಿಗೆಷ್ಟು ಮಂದಿ ಮಾತ್ರ. ಕಾಲೇಜು ಎಂಬ ಹೂದೋಟದಲ್ಲಿ ಬಣ್ಣ ಬಣ್ಣದ ಹೂವಿನಂತೆ ಕಂಗೊಳಿಸುತ್ತಿರುವ ಕನ್ಯಾಕುಮಾರಿಯರ ಅದರಂತೆ ಆ ಹೂವಿನ ಸಮೂಹದಲ್ಲಿ ಈ ರಣಗಿರಿ ಎನ್ನುವ ದುಂಬಿಯ ಕಣ್ಣು ಕುಕ್ಕುತ್ತಿದೆಯಲ್ಲ, ಆ ಸುಂದರವಾದ ಭೂಮಿ ಎನ್ನುವ ಹೂವಿಗಾಗಿ. ಭೂಮಿ, ನೀನೊಂದು ಸಿಹಿ ತುಂಬಿದ ಜೇನುಗೂಡು. ಸಮಯ ನೋಡಿ ಹೀರಲಬೇಕು ನಿನ್ನ ಅಂದವೆಂಬ ಮಕರಂದವನ್ನು. ನಿನ್ನ ಸೌಂದರ್ಯಕ್ಕೆ ಮಾರುವದ ಪೋರ ನಾನು ನಿನ್ನನ್ನು ಪರಿಚಯಿಸುವ ಪ್ರೇಮದ ಪ್ರಪಂಚಕ್ಕೆ. ನಿನ್ನ ಸೌಂದರ್ಯಕ್ಕೆ ಸರಿಸಾಟಿ ಯಾರು ಇಲ್ಲ ಈ ಭೂಲೋಕದಲ್ಲಿ. ಓ, ನಾನು ಅಂದುಕೊಂಡಂತೆ ಭೂಮಿ ಅನ್ನುವ ನಾಟ್ಯದ ನವಿಲು ನಲಿಯುತ್ತ ನಲಿಯುತ್ತ ಈ ಕಡೆನೇ ಬರುತ್ತಿದೆ. ಬರಲಿ ಬರಲಿ, ನನ್ನ ಮಾತಿಗೆ ಒಪ್ಪಿಗೆ ಕೊಟ್ಟು ಅವಳು ನರ್ತಿಸಿದರೆ ನಾನಾಗುವೆ ಅವಳ ಜೊತೆ ಸೇರಿ ನಾಟ್ಯರಾಜ. ಇಲ್ಲವೆಂದರೆ ನಾನಾಗುವೆ ಅವಳಿಗೆ ಕಾಮದ ಪಾಠ ಹೇಳಿಕೊಡುವ ಕಾಮರಾಜ. ಎಲ್ಲ ಭೂಮಿ
ಯಾರವರು?
ಬೇರೆ ಯಾರು ಅಲ್ಲ ಭೂಮಿ, ನೀನು ಓದುತ್ತಿರುವ ಕಾಲೇಜಿಗೆ ಯೂನಿಯನ್ ಲೀಡರ್ ರಣಗಿರಿ ಅಂತ.
ಓ ರಣಗಿರಿ, ಯಾಕೆ ನನ್ನನ್ನು ತಡೆದು ನಿಲ್ಲಿಸಿದ ಕಾರಣ?
ಏನಿಲ್ಲ ಭೂಮಿ, ನೀನೊಬ್ಬಳೇ ಹೊರಟಿರುವೆಯಲ್ಲ, ನಿನಗೆ ಡ್ರಾಪ್ ಕೊಡೋಣ ಅಂತ ನಿಲ್ಲಿಸಿದೆ ಅಷ್ಟೇ.
ನೋ thanks, ನನ್ನ ಮಾವ ಬರ್ತಾ ಇದ್ದಾನೆ.
ಎಲ್ಲ ಭೂಮಿ, ಅಷ್ಟೊಂದು ಅವಸರ ಬೇಕೆ ಈ ರಣಗಿರಿಯ ಸ್ನೇಹ ಮಾಡೋದಕ್ಕೆ? ಕಾಲೇಜಿನಲ್ಲಿ ನಿನ್ನಂತ ಹುಡುಗಿಯರು ಸಾಲಾಗಿ ನಿಲ್ಲುತ್ತಾರೆ. ಅಂಥದ್ರಲ್ಲಿ ನಾನೇ ನಿನ್ನ ಬಯಸಿ ಬಂದರು ನೀನು ನನ್ನಿಂದ ದೂರ ಹೋಗುತ್ತಿರುವೆಲ್ಲ ಏಕೆ ಭೂಮಿ?
ನೋಡಿ, ನಾನು ಆ ತರದ ಹುಡುಗಿ ಅಲ್ಲ. ನಾನು ಓದಬೇಕೆಂಬ ತುಂಬಾ ಗುರಿ ಇದೆ. ನನ್ನ ಆಸೆ ಆಕಾಂಕ್ಷೆಗಳೇ ಬೇರೆಯಾಗಿವೆ.
ನೋಡು ಭೂಮಿ, ನಾನು ನಿನ್ನ ಆಸೆ ಆಕಾಂಕ್ಷೆಗಳಿಗೆ ದಾರಿದೀಪವಾಗುವೆ.
ನೋಡಿ, ನಮ್ಮ ಮನೆಯಲ್ಲಿ ಈಗಾಗ್ಲೇ ನನ್ನ ಮಾವ ಧರ್ಮನಿಗೆ ಕೊಟ್ಟು ಮದುವೆ ಮಾಡ್ಬೇಕು ಅಂತ ನನ್ನ ತಾಯಿ ನಿಶ್ಚಯ ಮಾಡಿದ್ದಾರೆ. ನನ್ನ ಮಾವನಿಗೆ ನಾನೆಂದ್ರೆ ಪಂಚ ಪ್ರಾಣ. ನಾನಿನ್ನು ಹೋಗುತ್ತೇನೆ.
ಎಲ್ಲ ಭೂಮಿ, ನೀನು ಹೇಳಿದಂತೆ ನಿಮ್ಮ ಅಪ್ಪ ಅಮ್ಮನ ಆಸೆಯಂತೆ ನಿನ್ನ ಮಾವನನ್ನೇ ಮದುವೆ ಆಗು, ನನ್ನ ಅಭ್ಯಂತರವೇನಿಲ್ಲ. ಅದಕ್ಕೂ ಮುಂಚೆ ನಿನ್ನನ್ನು ಪ್ರೀತಿಸಿದ ತಪ್ಪಿಗಾಗಿ ನಿನ್ನಿಂದ ನಾನು ಉಡುಗೊರೆಯನ್ನು ಬಯಸುತ್ತೇನೆ.
ನನ್ನಿಂದ ನನ್ನಿಂದ ನೀನೇನು ಉಡುಗೊರೆ ಬಯಸುವೆ ಅಂತ?
ಎಹೆ, ಒಬ್ಬ ಪ್ರೇಮಿ ತನ್ನ ಪ್ರೇಯಸಿಯಿಂದ ಏನನ್ನು ಬಯಸುವನು ಹೇಳು ಭೂಮಿ? ಮೊದಲು ಬಯಸುವುದು ಒಂದು ಕಿಸ್. ಅದು ನನ್ನ ನಿನ್ನ ನೆನಪಿನ ಕಾಣಿಕೆಯಾಗಿ, ಪ್ರೇಮದ ಕಾಣಿಕೆಯಾಗಿ.
ನೋಡಿ ಮಿಸ್ಟರ್, ನಾನು ಇಲ್ಲಿ ಯಾರನ್ನು ಪ್ರೇಮಿಸಿಲ್ಲ, ಪ್ರೀತಿಸಿಲ್ಲ, ಅದರ ಅವಶ್ಯಕತೆ ಕೂಡ ನನಗಿಲ್ಲ. ನಾನು ಹೋಗಬೇಕು, ದಯವಿಟ್ಟು ದಾರಿ ಬಿಡಿ ನನಗೆ.
Cool down baby, cool down. ಈ ಪ್ರೀತಿ ಪ್ರೇಮ ಅನ್ನೋದು ಒಂದು ಸುಂದರವಾದ ಪಯಣ ಅಷ್ಟೇ. ನನ್ನನ್ನು ಪ್ರೀತಿಸಬೇಡಿ ಎನ್ನುವ ಹಕ್ಕು ಈ ಸಮಾಜದಲ್ಲಿ ಯಾವ ಹುಡುಗ ಹುಡುಗಿಯರಿಗೂ ಇರುವುದಿಲ್ಲ. ಸುಮ್ಮನೆ ಬಂದು ಒಪ್ಪಿದ ಬಾಚಲ್ಲ ಈ ಕೆಲವು ಕಣ್ಣಿಗ ರಾಯ.
ಛೀ, ನಾಚಿಕೆ ಆಗ್ಬೇಕು ನಿನ್ನ ಹೇಸಿ ಜನ್ಮಕ್ಕೆ. ಇಷ್ಟವಿಲ್ಲದ ಹೆಣ್ಣನ್ನು ಪ್ರೀತಿಸಂತ ಪೀಡಿಸುತ್ತಿರುವೆಲ್ಲ, ನನ್ನ ಹಾಗೆ ನಿನಗೆ ಯಾರು ಮನೆಯಲ್ಲಿ ಅಕ್ಕ ತಂಗಿಯರಿಲ್ವೇನೋ?
ಯಾರ ಎದುರು ನಿಂತು ಏನು ಮಾತಾಡ್ತಿರುಳ ಕಷ್ಟ ಸುಳ್ಳೆ.
ಅಯ್ಯೋ ಪ್ಲೀಸ್, ದಯವಿಟ್ಟು ದಯವಿಟ್ಟು ನನ್ನನ್ನೇನು ಮಾಡಬೇಡಿ, ಪ್ಲೀಸ್ ಬಿಟ್ಟು ಬಿಡಿ ನನ್ನನ್ನು.
ಹಾಗಿದ್ದರೆ ನೀನು ನಾನು ಹೇಳಿದಾಗೆ ಕೇಳಬೇಕು, ಹಾಗಾದರೆ ಮಾತ್ರ ಬಿಡುತ್ತೇನೆ.
ಆಯ್ತು, ಆದ್ರೆ ಕಿಸ್ ಒಂದನ್ನು ಬಿಟ್ಟು ಮಾತ್ರ.
ಆಯ್ತು ಭೂಮಿ, ಕಿಸ್ ಬೇಡ, ಒಂದು ಗೀತೆಯನ್ನಾದರೂ ಹಾಡಿ ನನ್ನ ಮನ ತಣಿಸು.
ಆಯ್ತು, ನೀ ಹೇಳಿದಂತೆ ಆಗಲಿ.